ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೊ ಈಗ ನಾನು ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಮಳೆ ನೋಡ್ಬೋದು ಬರ್ತಾ ಇದೆ, ಬರೋದು ಹೋಗೋದು ಬರೋದು ಹೋಗೋದು. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಸುತ್ತ ಇಲ್ಲಿ ಮರಗಿಡಗಳು ಇದ್ದಾವೆ, ಹಾಗೆ ಎಲ್ಲ ರೋಡೆಲ್ಲ ಈಗ ಕಾಣಿಸುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳನ್ನ ಹಿಡಿಯೋದೇ ಒಂದು ಕಷ್ಟ. ಸೊ ನಾ ಅವರಾತ ಬೆಟ್ಟ ಇವಿಡಿ ಪಾಣಿ ಪುಡ್ರೋ ಡಿಗ್ರ ಹಳೆ ಹಾಕನ ಬುಡಕ್ ಮತ್ತೆ ಹಳೆ ಹಾಕನ ಹಳೆ ಹಾಕನ. ಹಾಂ, ವೆರಿ ಗುಡ್. ಪಾಣಿ ಕತ್ ಪಡ್ರೋದಕ್ಕೆ ಕುತ್ ಕುತ್ ಬಿಡ್ರೋದಕ್ಕೆ. ಈಗ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಶುಕ್ರವಾರ, ಮಂಗಳವಾರ ಮತ್ತು ಶುಕ್ರವಾರ ನಾನು ಬೇಡ್ಕೊಂಡಿದ್ದೀನಿ, ಇಲ್ಲಿ ಇರೋಷ್ಟು ದಿನವೂ ಹೋಗಬೇಕು ಅಂತ ಇವಳಿಗೋಸ್ಕರನೇ ಬೇಡ್ಕೊಂಡಿರೋದು. ಕತ್ ಮೆನ್ನಕ್ಕಿ ಪಾಳ ಹಳೆ ಹಾಕಂದು ಚಾಲಂದು ಬುಡಕ್ ಮತ್ತೆ. ಚೆನ್ನಾಗಿದೆ ಇಲ್ಲಿ ಕುತ್ಕೊಂಡು ನೋಡೋದಕ್ಕೆ ವಾತಾವರಣ. ಹಾಂ, ಹಳೆ ಹಾಕ ನಾನು, ಹಳೆ ಹಾಕ ನಾನು. ಇವಳು ಈಗ ನಮ್ಮ ತಂಗಿ ಪವಿತ್ರ ಅಂತ ಇದ್ದಾಳಲ್ವ ಡಾಕ್ಟ್ರು, ಸೊ ಅವಳಂತೆ ಇವಾಗ ನಾನು ಡಾಕ್ಟ್ರು, ನಾನು ಪವಿ ಅಂತ ಹೇಳ್ತಿದ್ದಾಳೆ. ಅವಳು ಸೋನು, ಅವಳು ಪಾಪು ಅಂತೆ. ಹಾಗೆ ಆಟ ಆಡ್ತಿದ್ದಾಳೆ. ಪಾನಿ ಪಡಿಗೆ ಪಿತ್ತಾತು ಸುಯಿ ಕರ್ಲೆ ಇಂಟು ಬೇಯ ಗೋಚ್ಕಾಯಿ ಕಚ್ಚ ತರ್ಸೂಯಿ ತರ್ಸೂಯಿ ಕಚ್ಚ ತರ್ಸೂಯಿ ಕಚ್ಚ. ಇವೆರಡು ಅವಳು ಇಂಜೆಕ್ಷನ್. ಅವಳೀಗ ಡಾಕ್ಟ್ರು ಡಾಕ್ಟ್ರ್ ಅವ ಡಾಕ್ಟ್ರ್ ಪಿತ್ತಾವ. ಏನಿಲ್ಲ, ಬರೀ ಇವಳ ಆಟ ನೋಡೋದೇ ನನ್ನ ಕೆಲಸ. ಈಗ ಮಳೆ ನಿಂತು ಬಿಡ್ತು. ಇದೇ ಥರ ಆಗ್ತಾಯಿದೆ ಇವತ್ತು.
ಪಾಪು ಗಂಜಿ ಗಂದಾಡಂ ಖಾದೋ.
ಹತ್ರ ಅದಾಡ ಎತ್ತಿ ಕೊನಿ ಆಜ್ಲಾಯ್ತಾ. ಇಲ್ಲಿ ಅವಳಿಗೆ ಚಳಿ ಆಗಬಾರ್ದು ಅಂಥೇಳಿ, ಯಾಕಂದರೆ ಮಳೆ ಬಿದ್ದು ನಿಂತಿದೆ, ಇವಾಗ ಸ್ವಲ್ಪ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಚಳಿ ಆಗಬಾರ್ದು ಅಂಥೇಳಿ ನಮ್ಮಮ್ಮ ನೋಡಿ ಅವಳನ್ನ ಯಾವ ಅವತಾರದಲ್ಲಿ <laughs> ಕೂರಿಸಿದ್ದಾರೆ ಅಂತ. ಏನಂದರೆ ನಮ್ಮಮ್ಮಗೆ ತುಂಬ ಸೆನ್ಸಿಟಿವು, ಅವಳ ವಿಚಾರದಲ್ಲಿ ಏನಾಗೋದಕ್ಕೂ ಬಿಡಲ್ಲ ಅವಳಿಗೆ ಅಂತ ಹೇಳ್ಬೋದು. ಸೊ ಈಗ ನಾನು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ದೇವ್ರಿಗೆ ಹೋಗಬೇಕು. ನಾನು ಬೇಡ್ಕೊಂಡಿರೋ ಹಾಗೆ ನನ್ನ ಮಗಳಿಗೆ ಹುಷಾರಿಲ್ಲ ಟೈಮಲ್ಲಿ ಬೇಡ್ಕೊಂಡಿದ್ದೆ. ಮದುವೆಗೆ ಮುಂಚೆ ಹೋಗ್ತಾ ಇದ್ದೆ ಪ್ರತಿ ವಾರ, ಅಂದರೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ. ಮದುವೆ ಆಗಿ ಪ್ರೆಗ್ನೆಂಟ್ ಆದಮೇಲೆ ಗ್ಯಾಪ್ ಆಗಿತ್ತು, ಈಗ ಮತ್ತೆ ಹೋಗ್ತಾ ಇದ್ದೀನಿ.
ಏನಂದರೆ ಈಗ ಎಲ್ಲೆಡೆ ಡೆಂಗ್ಯೂ ಜ್ವರ ಅಂತೂ ಹರಡ್ತಾ ಇದೆ ತುಂಬ ವೇಗವಾಗಿ. ತುಂಬಾ ಕಷ್ಟ ಮಕ್ಕಳ ವಿಚಾರದಲ್ಲಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿರೋದು. ಯಾಕಂದರೆ ತುಂಬ ಜನ ತಾಯಂದಿರು ನೋಡ್ತಾ ಇರ್ತಾರೆ ಮಕ್ಕಳಿರುವಂಥವ್ರು. ಸೊ ಹಾಗಾಗಿ ಹೆಲ್ಪ್ ಆಗುತ್ತೆ ಅಂತ. ಸೊ ಮಧ್ಯೆ ಮಧ್ಯೆ ನನ್ನ ಮಗಳು ಮಾತಾಡ್ತಾ ಇರ್ತಾಳೆ. ಅಂದರೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅವಳು ನನ್ನ ಪಕ್ಕದಲ್ಲೇ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಸೊ ಅವಳು ವಾಯ್ಸ್ ಕೇಳ್ತಾ ಇರುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ಡಿಸ್ಟರ್ಬ್ ಆಗುತ್ತೆ, ಸಾರಿ. ಏನಂದರೆ ಈಗ ರಾಜ್ಯದಲ್ಲಿ ಸುಮಾರು ದಿನಕ್ಕೆ 40ರಿಂದ 50 ಇದೇ ಜ್ವರದಿಂದ ಆಸ್ಪತ್ರೆಗೆ ದಾಖಲಾಗ್ತಾ ಇದ್ದಾರೆ. ತುಂಬಾ ಸೆನ್ಸಿಟಿವ್ ವಿಚಾರ ಇದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೇನ್ ಈ ಡೆಂಗ್ಯೂ ಜ್ವರ ಬರೋದು ಸೊಳ್ಳೆಯಿಂದ, ಓಕೆನಾ? ಅದು ಹೆಣ್ಣು ಸೊಳ್ಳೆಯಿಂದ ಬರುತ್ತೆ. ಇದು ಸಾಮಾನ್ಯವಾಗಿ ಕಚ್ಚೋದು ಬೆಳಗ್ಗೆ, ನೈಟ್ ಕಚ್ಚೋದಿಲ್ಲ ಇದು, ಬೆಳಗ್ಗೆ ಆ್ಯಕ್ಟಿವ್ ಆಗಿರುತ್ತೆ ಈ ಒಂದು ಸೊಳ್ಳೆ. ಹಾಗಾಗಿ ಈ ಒಂದು ಸೊಳ್ಳೆ ಕಚ್ಚೋದ್ರಿಂದ ಈ ಒಂದು ಡೆಂಗ್ಯೂ ಜ್ವರ ಬರುತ್ತೆ. ಇದು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಅಥವಾ ಶೀತ ಇರುವಂಥ ಪ್ರದೇಶದಲ್ಲಿ ಈ ಒಂದು ಸೊಳ್ಳೆ ಬರುವಂಥದ್ದು. ಇದು ಕಚ್ಚಿದಾಗ ಸುಮಾರು ಒಂದು 3 ಸ್ಟೇಜಲ್ಲಿ ನಮಗೆ ನಾವು ವೀಕ್ ಆಗ್ತೀವಿ, ಅಥವಾ 3 ಸ್ಟೇಜಲ್ಲಿ ನಮಗೆ ಈ ಕಾಯಿಲೆ ಬರ್ಬೋದು ಅಂತ ಹೇಳ್ತಾರೆ. ಸೊ ಇದು ಮೇನ್ ಸೊಳ್ಳೆ ಯಾವುದಪ್ಪ ಅಂದರೆ ಎಡಿಸ್ ಈಜಿಪ್ಟಿ ಅಂತ ಹೆಣ್ಣು ಸೊಳ್ಳೆ ಹೆಸರು ಅದು. ಇದು ಸಾಮಾನ್ಯವಾಗಿ ಈ ಸೊಳ್ಳೆ ಕಡಿದಾಗ 8ರಿಂದ 9 ದಿನ ಆದಮೇಲೆ ನಮಗೆ ಅದರ ಎಫೆಕ್ಟ್ ಕಾಣ್ತಾ ಹೋಗುತ್ತೆ. ಫಸ್ಟ್ ಸ್ಟೇಜ್ ಅಂತ ಅಂದರೆ ಸಾಮಾನ್ಯವಾಗಿ ನೆಗಡಿ, ಶೀತ, ಜ್ವರ ಈ ಥರ ಬರುತ್ತೆ. ಈ ಹಂತದಲ್ಲೇ ನಮ್ಮ ದೇಹದಲ್ಲಿರುವಂಥ ಬಿಳಿ ರಕ್ತ ಕಣಗಳು ಮೆಲ್ಲಗೆ ನಿಧಾನಗತಿಯಲ್ಲಿ ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ನಾವು ಎಚ್ಚೆತ್ಕೊಂಡು ಬೇಗ ಹೋಗಿ ತೋರಿಸಿ ಹುಷಾರಾದರೆ ಬೆಟರು. ಇನ್ನು ಸೆಕೆಂಡ್ನೇ ಹಂತದಲ್ಲಿ ಅತಿ ವೇಗವಾಗಿ ಬಿಳಿ ರಕ್ತ ಕಣಗಳು ಹೋಗ್ತಾ ಇರುತ್ತೆ, ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಈ ಟೈಮಲ್ಲಿ ಕೈಕಾಲು ನೋವು, ತಲೆ ಸುತ್ತು, ವಾಮಿಟಿಂಗು, ಮಂಡಿ ಕಾಲು ನೋವು, ಸೊ ಮಂಡಿಗಳ ಸೆಳೆತ, ಆಯಾಸ, ನಿಶಕ್ತಿ ಇವೆಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಹಾಗೆ ಇನ್ನು ಥರ್ಡ್ ಸ್ಟೇಜ್ ಅಂತೂ ಈ ಟೈಮಿಗೆ ನಾವು ಹೋಗೋದಕ್ಕೆ ಬಿಡಲೇಬಾರ್ದು ಈ ಒಂದು ಕಾಯಿಲೆಯಲ್ಲಿ. ಏನಪ್ಪ ಅಂದರೆ ರಕ್ತಸ್ರಾವಿಕೆ ಉಂಟಾಗ್ಬೋದು. ಸೊ ನಮ್ಮ ದೇಹದ ವಸಡುಗಳಾಗಿರ್ಬೋದು, ಬಾಯಲ್ಲಿನ ವಸಡುಗಳು ಅಥವಾ ಮೂಗಿನ ಮೂಲಕ ಈ ಥರದಲ್ಲಿ ರಕ್ತ ಬರೋದಕ್ಕೆ ಶುರುವಾಗುತ್ತೆ. ವಿಪರೀತ ಬಿಳಿ ರಕ್ತ ಕಣಗಳನ್ನು ನಾವು ಕಳ್ಕೊಳ್ತೀವಿ. ಸೊ ಹಾಗಾಗಿ ತುಂಬಾ ಕಷ್ಟ ಈ ಒಂದು ಕಾಯಿಲೆ ಬಂದರೆ. ಹಾಗಾಗಿ ತುಂಬಾ ಸೇಫ್ಟಿ ಆಗಿರೋದು ತುಂಬ ಮುಖ್ಯ. ಇನ್ನು ಮಕ್ಕಳ ವಿಚಾರದಲ್ಲಿ ನೋಡ್ಬೋದು, ನನ್ನ ಮಗಳಿಗೆ ನಾನು ಫುಲ್ ಸ್ಲೀವ್ಸ್ ಇರುವಂಥ ಡ್ರೆಸ್ಗಳನ್ನು ಹಾಕ್ತಾಯಿದ್ದೀನಿ. ಅದು ಹೇಗೆ ಕಾಣಲಿ, ಫುಲ್ ಕಂಪ್ಲೀಟಾಗಿ ಅವ್ರು ಮುಚ್ಚಿರಬೇಕು. ಆಲ್ಮೋಸ್ಟು ಸೊಳ್ಳೆಗಳು ಬೆಳಗಿನ ಜಾವ ಮತ್ತು ಸಂಜೆ ಟೈಮು ಕಚ್ತವೆ ಅಂತ ಜಾಸ್ತಿ ಅಂತ ಹೇಳ್ಬೋದು. ಸೊ ಹಾಗಾಗಿ ತುಂಬಾ ಹುಷಾರಾಗಿರಿ.
ಏನಂದರೆ ನಮ್ಮ ಸುತ್ತಮುತ್ತ ಎಲ್ಲಾದರೂ ಮಳೆ ನೀರು ನಿಂತಿರುತ್ತೆ ನೋಡಿ, ಅದಾಗಿರ್ಬೋದು ಅಥವಾ ಕಲುಷಿತ ನೀರು ನಿಂತಿರುತ್ತೆ, ಅಲ್ಲಿ ಈ ಒಂದು ಸೊಳ್ಳೆ ಮೊಟ್ಟೆಗಳನ್ನು ಇಡ್ತಾ ಹೋಗುತ್ತೆ. ಅಥವಾ ನಮ್ಮ ಮನೆಯಲ್ಲಿಯೇ ನಾವು ಗಿಡಗಳ ಪಾಟ್ಗಳನ್ನು ಹಾಕಿರ್ತೀವಿ, ಅಲ್ಲಿ ನೀರು ಹಾಕಿದಾಗ ಮೇಲೆ ತಿಳಿ ನೀರು ಹಾಗೆ ನಿಂತ್ಕೊಂಡಿರುತ್ತೆ ಅದು ಒಂದೆರಡು ದಿನಗಳವರೆಗೆ. ಸೊ ಅದನ್ನು ನಿಲ್ಲೋದಕ್ಕೆ ಬಿಡಬೇಡಿ. ಅಲ್ಲೂ ಕೂಡ ಬಂದು ಸೊಳ್ಳೆಗಳು ಮೊಟ್ಟೆಗಳನ್ನು ಇಡ್ತವೆ. ಈ ಸೊಳ್ಳೆಗಳು ಒಬ್ಬರಿಗೆ ಅಂದರೆ ಮನೆಯಲ್ಲಿ ಯಾರಿಗಾದ್ರೂ ಕಚ್ಚಿದಾಗ ಡೆಂಗ್ಯೂ ಬಂದು ಅಲ್ಲೇ ಪಕ್ಕದಲ್ಲಿರುವಂಥವ್ರಿಗೆ ಕಚ್ಚಿದ್ರೆ ಅವ್ರಿಗೂ ಕೂಡ ಬರುತ್ತೆ. ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ ಇದು, ಮನೆಯಲ್ಲಿದ್ದವ್ರಿಗೆ ಎಲ್ರಿಗೂ ಬಂದುಬಿಡುತ್ತೆ. ಸೊ ಹಾಗಾಗಿ ತುಂಬಾ ಸೇಫ್ಟಿಯಾಗಿ ಇರಬೇಕಾಗತ್ತೆ. ಹಾಗೆ ಇದನ್ನು ತಡೆಗಟ್ಟೋದಕ್ಕೆ ನಾವು ಮೇನ್ ಸೊಳ್ಳೆಯಿಂದ ಕಚ್ಕೊಳ್ಳೋದು ಕಡಿಮೆ ಮಾಡಬೇಕು, ಕಂಟ್ರೋಲ್ ಮಾಡಬೇಕಾಗುತ್ತೆ. ಕಂಟ್ರೋಲ್ ಮಾಡಬೇಕಂದ್ರೆ ಏನೆಲ್ಲ ಮಾಡ್ಬೋದಲ್ವ, ಅದನ್ನೆಲ್ಲ ಮಾಡಬೇಕು. ಸಂಜೆ ಮನೆಯಲ್ಲಿ ಸೊಳ್ಳೆ ಬ್ಯಾಟ್ ಆಗಿರ್ಬೋದು, ಸೊಳ್ಳೆ ಪರದೆಗಳಾಗಿರ್ಬೋದು, ಕಾಯಿಲ್ಗಳಾಗಿರ್ಬೋದು, ಇವೆಲ್ಲವನ್ನು ಯೂಸ್ ಮಾಡಬೇಕಾಗತ್ತೆ. ಹಾಗೆ ಮಕ್ಕಳಿಗೆ ನಾವು ಲೋಷನನ್ನು ಹಚ್ಬೋದು. ಅಂದರೆ ಸೊಳ್ಳೆ ಕಚ್ಚೋದನ್ನು ಕಂಟ್ರೋಲ್ ಮಾಡೋದಕ್ಕೆ ಕೆಲವೊಂದು ಮಾರ್ಕೆಟಲ್ಲಿ ಲೋಷನ್ಗಳು ಸಿಗುತ್ತೆ, ಮಕ್ಕಳಿಗಂತಲೇ ಮಾಡಿರ್ತಾರೆ ಅಥವಾ ದೊಡ್ಡವ್ರಿಗೂ ಇರುತ್ತೆ, ಮಕ್ಕಳಿಗಂತ ಸಪ್ರೇಟ್ ಆಗಿರುತ್ತೆ ಅಲ್ವಾ, ಅದನ್ನ ತಗೊಂಡು ಮಕ್ಕಳಿಗೆ ಹಚ್ಬೋದು. ಮಕ್ಕಳ ಒಂದು ಬಟ್ಟೆ ಮೇಲೆ ಒಂದು 3 ಕಡೆ ಅಥವಾ 4 ಕಡೆ ಅದನ್ನು ಸ್ವಲ್ಪ ಸ್ವಲ್ಪನೇ ಹಚ್ಚಿದರೆ ಸಾಕು, ಸೊಳ್ಳೆಗಳು ಕಚ್ಚೋದಿಲ್ಲ. ಸೊ ಮಕ್ಕಳು ಆಟ ಆಡುವಾಗ ಅಥವಾ ಮಲಗಿರುವಾಗ ಈ ಥರ ಮಾಡಿದರೆ ಸೇಫಾಗಿರ್ತಾರೆ ಮಕ್ಕಳು ಅಂತ ಹಾಗಾಗಿ ಹೇಳಿದೆ. ಇನ್ನು ಈ ಕಾಯಿಲೆಗೆ ನಿರ್ದಿಷ್ಟವಾಗಿ ಟ್ರೀಟ್ಮೆಂಟ್ ಅಂತ ಇರೋದಿಲ್ಲ. ಸೊ ನಮ್ಮ ಬಾಡಿಗೆ ಯಾವ ಥರ ನೋವಾಗ್ತಿದೆ, ಎಕ್ಸಾಂಪಲ್ ಜ್ವರ ಇದ್ದರೆ ಜ್ವರದ ಟ್ಯಾಬ್ಲೆಟು, ಸಿರಪ್ಪು, ಗುಳಿಗೆ ಈ ಥರದ್ದು ಕೊಡ್ತಾರೆ. ಹಾಗೆ ಕೈಕಾಲು ನೋವು, ಸುಸ್ತು ಈ ಥರದ್ದು ಏನಾಗ್ತಾ ಇದೆ ಈ ರೋಗಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ ಹೊರತು ಆ ಡೆಂಗ್ಯೂ ಜ್ವರಕ್ಕೆ ಸಪ್ರೇಟಾಗಿ ಯಾವುದೇ ಟ್ರೀಟ್ಮೆಂಟು ಇಲ್ಲ. ಸೊ ಹಾಗಾಗಿ ಇನ್ನು ಏನಪ್ಪ ಅಂದರೆ ಈ ಕಾಯಿಲೆ ಬಂತು, ನಾವು ಅಡ್ಮಿಟ್ ಆದ್ವಿ ಅಂದರೆ ಸುಮಾರು 8-9 ದಿನಗಳವರೆಗೆ ನಾವು ಹಾಸ್ಪಿಟಲಲ್ಲಿ ಇರಬೇಕಾಗತ್ತೆ, ತುಂಬಾ ಖರ್ಚಾಗುತ್ತೆ. ಹಾಗಾಗಿ ತುಂಬ ಕಾಸ್ಟ್ಲಿ ಇರುತ್ತೆ ಇದೆಲ್ಲ. ಸೊ ಹಾಗಾಗಿ ತುಂಬಾ ಸೇಫ್ಟಿಯಾಗಿ ಮಕ್ಕಳನ್ನು ನೋಡ್ಕೊಳ್ಳಿ. ಯಾಕಂದರೆ ಮಕ್ಕಳು ತುಂಬಾ ಸೆನ್ಸಿಟಿವ್ ಇರ್ತಾರೆ, ಅವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಕಡಿಮೆ ಇರುತ್ತೆ. ಹಾಗಾಗಿ ಮಕ್ಕಳಲ್ಲಿ ಮತ್ತು ಗರ್ಭಿಣಿಯರು ಇರ್ತಾರಲ್ವ, ಪ್ರೆಗ್ನೆಂಟ್ ಲೇಡೀಸ್, ಅವರಿಗೆ ಮತ್ತು ವಯಸ್ಸಾದವರಿಗೆ ತುಂಬಾ ಕಷ್ಟ ಆಗುತ್ತೆ ಈ ಕಾಯಿಲೆ ಬಂದರೆ. ಹಾಗಾಗಿ ತುಂಬಾ ಸೇಫ್ಟಿಯಾಗಿ ನೋಡ್ಕೊಳ್ಳಿ. ಸೊ ಇದಿಷ್ಟು ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಿತ್ತು, ಹಾಗಾಗಿ ಇವತ್ತಿನ ವ್ಲಾಗಲ್ಲಿನೇ ನಾನು ಶೇರ್ ಮಾಡ್ತಾ ಹೋದೆ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ, ಹಾಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೋಗಿ ಬಂದ್ವಿ. ಸೊ ಈಗ ನನ್ನ ಮಗಳಿಗೆ ಊಟ ಮಾಡಿಸಿ ಅವಳನ್ನ ಆಟ ಆಡಿಸ್ತಾ ಇದ್ದೀನಿ. ಸೊ ಇದಿಷ್ಟು ನಮ್ಮ ಇವತ್ತು ವ್ಲಾಗ್ ಅಂತಲೇ ಹೇಳ್ಬೋದು. ನಾಳೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಾಳಿನ ವ್ಲಾಗಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ನನ್ನ ಮಗಳು ಇದೇ ಥರ ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ, ನಿಮಗೆ ಅದು ಕಷ್ಟ ಆಗ್ತಾ ಇರ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಳು ಮಲಗೋದೇ ಇಲ್ಲ, ನಾನು ಎಲ್ಲ ಕೆಲಸ ಮುಗಿಸ್ಕೋಬೇಕು ಅವಳನ್ನ ಹೀಗೆ ಆಟ ಆಡಿಸ್ತಾ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಷಯವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆದಷ್ಟು ಮುಂದಿನ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ.
ಇನ್ನು ನನ್ನ ಹೋದ ವಿಡಿಯೋದಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಹೇಳಿದ್ದೆ ಅಲ್ವಾ? ಸೊ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಸಿಂಪಲ್ಲು. ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ ಅಂದರೆ ಕಣ್ಣು ಮುಚ್ಕೊಂಡು ಈ ಒಂದು ಯೋಜನೆಯನ್ನು ಮಾಡಿಸ್ಬೋದು. ಸೊ ಯಾವಾಗ ಮಾಡಿಸ್ಬೇಕು ಅಂದರೆ ಮಕ್ಕಳು ಹುಟ್ಟಿದಾಗಿನಿಂದ 10 ವರ್ಷದ ಒಳಗೆ. ಸೊ 10 ವರ್ಷದ ಮೇಲ್ಪಟ್ಟರೆ ಮಾಡಿಸೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ 10 ವರ್ಷದ ಒಳಗಡೆ ಹೆಣ್ಮಕ್ಳಿದ್ದಾರೆ ಅಂದರೆ ನಾವು ಆರಾಮಾಗಿ ಈ ಒಂದು ಯೋಜನೆಯನ್ನು ಮಾಡಿಸ್ಬೋದು. ಏನಂದರೆ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂದರೆ ನಾವು 2 ಅಕೌಂಟನ್ನು ಮಾಡಿಸ್ಬೋದು. ಮೂವರಿದ್ದಾರೆ ಅಂದರೆ ಮಾಡಿಸೋದಕ್ಕೆ ಬರೋದಿಲ್ಲ, ಇಬ್ಬರಿಗೇ ಮಾಡಿಸ್ಬೇಕಾಗುತ್ತೆ. ಹಾಗೆ ಒಂದು ಮಗು ಹುಟ್ಟಿ ಇನ್ನೊಂದು ಜನನ ಆದಾಗ ಇಬ್ಬರು ಅವಳಿ ಜವಳಿ ಹುಟ್ಟಿದ್ದಾರೆ ಅಂದಾಗಲೂ ಕೂಡ ನಾವು ಅಲ್ಲಿ ಮೂವರು ಜನ ಆಗ್ತಾರೆ. ಬಟ್ ನಾವು 2 ಅಕೌಂಟ್ ಥರದಲ್ಲಿ ಮಾಡಿಸ್ಬೋದು ಆವಾಗಲೂ ಕೂಡ. ಇನ್ನು 3 ಜನ ಹೆಣ್ಮಕ್ಳು ಒಂದೇ ಸರಿ ಹುಟ್ಟಿದ್ದಾರೆ ಅಂದಲೂ ಕೂಡ ನಾವು ಈ ಒಂದು ಯೋಜನೆಯನ್ನು ಮಾಡಿಸ್ಬೋದು. ಒಟ್ಟಾರೆಯಾಗಿ 2 ಅಕೌಂಟನ್ನು ನಾವು ಮಾಡಿಸೋದಕ್ಕೆ ಅವಕಾಶ ಇದೆ. ಹಾಗೆ ಮಂತ್ಲಿ ನಾವು ಎಷ್ಟು ಕಟ್ಬೋದು ಅಂದರೆ 250ಯಿಂದ ಸ್ಟಾರ್ಟ್ ಆಗುತ್ತೆ, 1.5 ಲಕ್ಷದವರೆಗೆ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ನಾವು ಅಷ್ಟು ಅಮೌಂಟನ್ನು ಪೇ ಮಾಡ್ಬೋದು. ಹಾಗೆ ಏನೆಲ್ಲ ಬೇಕು ಅಂತಂದರೆ ಹುಟ್ಟಿದಾಗ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಅಂತೂ ಇದ್ದೇ ಇರುತ್ತೆ. ಸೊ ಅದಂತೂ ಕಂಪಲ್ಸರಿ ಬೇಕು. ಜೊತೆಗೆ ಆಧಾರ್ ಕಾರ್ಡ್ ಇದ್ದರೆ ಅದು ಕೂಡ ತೊಗೊಂಡು ಹೋಗಿ. ಹಾಗೆ ತಂದೆ ತಾಯಿ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಹಾಗೆ ಫೋಟೋ ಕೆಲವೊಬ್ಬರು ಕೇಳ್ತಾರೆ, ಫೋಟೋಸ್ ಇದ್ದರೆ ತೊಗೊಂಡು ಹೋಗಿ. ಜೊತೆಗೆ ಯಾರ ಒಂದು ಅಕೌಂಟಿಂದ ನಾವು ಮಂತ್ಲಿ ಅಮೌಂಟ್ ಪೇ ಮಾಡ್ತಿರ್ತೀವೋ ಸೊ ಅವರ ಪಾನ್ ಕಾರ್ಡ್ ಮತ್ತು ಬ್ಯಾಂಕ್ ಡೀಟೇಲ್ ಬೇಕಾಗುತ್ತೆ. ಸೊ ಇದಿಷ್ಟೇ ಸಾಕು, ನಾವು ಆರಾಮಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟನ್ನು ಓಪನ್ ಮಾಡ್ಬೋದು. ಸೊ ಎಲ್ಲಿ ಮಾಡಿಸ್ಬೋದು ಅಂದರೆ ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಬೋದು ಅಥವಾ ಬೇರೆ ಬ್ಯಾಂಕ್ಗಳಲ್ಲೂ ಕೂಡ ಮಾಡಿಸ್ಬೋದು. ತುಂಬ ಈಸಿಯಾಗಿ ನಮ್ಮ ಫೋನ್ ಮೂಲಕನೇ ನಾವು ಮಂತ್ಲಿ ಪೇ ಮಾಡ್ಬೋದು. ಹಾಗಾಗಿ ತುಂಬ ಈಸಿಯೆಸ್ಟ್ ಯೋಜನೆ ಅಂತ ಹೇಳ್ಬೋದು. ಹಾಗೆ ಒಂದು ಆಫೀಸಿಂದ ಅಂದರೆ ಪೋಸ್ಟ್ ಆಫೀಸಲ್ಲಿ ನಾವು ಮಾಡಿಸಿದ್ರೆ ಇಲ್ಲಿಂದ ಬೇರೆ ನಾವು ಮಾಡಿಸಿರುವಂಥ ಪೋಸ್ಟ್ ಆಫೀಸಿಂದ ಬೇರೆ ಕಡೆ ನಾವು ಟ್ರಾನ್ಸ್ಫರ್ ಕೂಡ ಮಾಡಿಸ್ಬೋದು, ಅಥವಾ ಬ್ಯಾಂಕಿಂದ ಬ್ಯಾಂಕಿಗೂ ಕೂಡ ಟ್ರಾನ್ಸ್ಫರ್ ಮಾಡಿಸ್ಬೋದು. ತುಂಬಾ ಒಳ್ಳೆಯ ಒಂದು ಯೋಜನೆ. ಆ ಮಗುವಿಗೆ 18 ವರ್ಷ ಆದಮೇಲೆ ನಾವು ಮದುವೆಗೋ ಅಥವಾ ಎಕ್ಸ್ಟ್ರಾ ಓದೋದಕ್ಕೋ ಅಥವಾ ಎದಕ್ಕೋ ನಾವು ಹೆಲ್ತ್ ಪ್ರಾಬ್ಲಮ್ಗೋ ಏನಾದರೂ ಒಂದು ಸಮಸ್ಯೆ ಆದರೆ ಆಫ್ ಅಮೌಂಟನ್ನು ಬಿಡಿಸ್ಬೋದು. ಜೊತೆಗೆ ಮಗುವಿಗೆ 21 ವರ್ಷ ಆದಮೇಲೆ ನಮ್ಮ ಹಣದ ಜೊತೆಗೆ ಇಂಟ್ರೆಸ್ಟನ್ನು ಸೇರಿಸಿ ನಮಗೆ ರಿಟರ್ನ್ ಮಾಡ್ತಾರೆ. ಅಲ್ಲಿಗೆ ಅಮೌಂಟ್ ನಮ್ಮದು ಡಬಲ್ ಆಗಿರುತ್ತೆ. ಹಾಗೆ ನೋಡೋದಾದರೆ ಹೋದ ವರ್ಷ 7 ಪಾಯಿಂಟ್ ಸಮಥಿಂಗ್ ಇತ್ತು ಇಂಟ್ರೆಸ್ಟು, ಈಗ ಈ ವರ್ಷ 8.2% ಆಗಿದೆ ಇಂಟ್ರೆಸ್ಟು. ಸೊ ಇದು ವರ್ಷದಿಂದ ವರ್ಷಕ್ಕೆ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗ್ತಾನೇ ಇದೆ. ಸೊ ತುಂಬಾ ಒಂದು ಒಳ್ಳೆಯ ಯೋಜನೆ. ಯಾರೆಲ್ಲ ಮಾಡಿಸಿಲ್ಲ ದಯವಿಟ್ಟು ಮಾಡಿಸಿ. ಸೊ ಮನೆಯಲ್ಲಿ ಹೆಣ್ಮಕ್ಳಿದ್ದರೆ ಅದೊಂದು ಭಯ ಇದ್ದೇ ಇರುತ್ತಲ್ವ, ಮುಂದಿನ ಭವಿಷ್ಯದ ಬಗ್ಗೆ, ಮದುವೆ ಬಗ್ಗೆ, ಅವರ ಓದಿನ ಬಗ್ಗೆ. ಸೊ ಈ ಥರ ಮಾಡಿಸ್ಬಿಟ್ರೆ ನಮಗೆ ಟೆನ್ಷನ್ನೇ ಇರೋದಿಲ್ಲ. ಸೊ ಹಾಗಾಗಿ ಹೇಳಿದೆ ನಿಮಗೂ ಕೂಡ ಅನುಕೂಲ ಆಗಲಿ ಅಂತ ಒಬ್ಬರು ಕೇಳಿದ್ರಿ. ಸೊ ದಯವಿಟ್ಟು ಮಾಡಿಸಿಲ್ಲ ಅಂದರೆ ಮಾಡಿಸಿ. ಬಟ್ ಮಗುವಿಗೇನಾದರೂ 10 ವರ್ಷ ಕಂಪ್ಲೀಟ್ ಆಗಿದ್ದರೆ ಮಾಡಿಸೋದಕ್ಕೆ ಬರೋದಿಲ್ಲ.
ಸೊ ಇಷ್ಟ ಆಯಿತಾ ಇವತ್ತಿನ ವೀಡಿಯೋ? ಸೊ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ. ಈಗ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತಾ ಇದ್ದೀರಾ, ನನ್ನ ಮಗಳಿಗೆ ಹಾಲು ಕುಡಿಸ್ತಾ ಇದ್ದೀನಿ ನಾನು. ಅವಳು ಒಂದು ಕಪ್ ಹಾಲು ಕುಡಿತಾಳೆ, ಸ್ವಲ್ಪ ಸಕ್ಕರೆನ ಹಾಕಿ ಕೊಟ್ಟರೆ. ಸೊ ಡೈಲಿ ಇದನ್ನ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಎಲ್ರಿಗೂ ನಮಸ್ತೆ.